ಕುಳಗಾಲದಾಗ ಓಟ್ ಹಾಕಿದ್ವಾ? ಹಂಗಾರೆ ರಾವ್ಗಾಲ ಒಳ್ಳೆ ಟೈಮೇ ನೋಡಿ ಓಟ್ ಹಾಕ್ಸ್ಕೊಬೇಕಾಯ್ತು. ಎಷ್ಟು ಮರ್ಯಾದೆ ಕಳೆದ್ರು ಅಂದ್ರೆ ಮೊನ್ನೆ
ಶಾಸಕರ ನಡೆ ಹಳ್ಳಿ ಕಡೆ.
ಆ ಪಂಚಾಯತಿಗೆ ಬಂದವ್ರೆ, ಅಲ್ಲಿರೋ ಈಗ PDO 3 ಕೆಲಸ ಮಾಡಕತ್ತದ್ರಿ ಸ್ವಾಮಿ. ಒಂತ ಮಾಡದೆ ಬೋಲ್ ಕಷ್ಟ. ಇವ ಸಾಹೇಬ್ರು ಇಲ್ಲೇ ಅವ್ರೆ, ಹೇಳಿದೀನಿ, ರೂಪ ಅನ್ನೋರು ದಯವಿಟ್ಟು ಯಾವ ಕಾರಣಕ್ಕೂ ಬೇಡ, ಅವ್ರ ಮೇಲೆ ರೇಖಾ ರೇಖಾ ಅನ್ನೋರು. ನಾನು ಪಾಪ ಯಾವ ಅಧಿಕಾರ ಕೆಟ್ಟವರಲ್ಲ ನೆಲಮಂಗಲದಲ್ಲಿ. ಯಾಕೆಂದ್ರೆ ನಾಗರಾಜಣ್ಣವ್ರು ಇದ್ದಾಗ ನೋಡಿದೀವಿ ನಾವು, ಶ್ರೀನಿವಾಸ ಮೂರ್ತಿ ಅವ್ರ ಇದ್ದಾಗ ನೋಡಿದೀವಿ. ಅವ್ರ ಅಣ್ಣ ಅಪ್ಪ ಅಂದ್ರೂ ಅವ್ರು ನುಡಿಸಿದ್ರು. ನೀನ್ ರಾಜ ಅಂದ್ರೆ ಬಿಡ್ತಾರೇನ್ರಿ, ರಾಜ ಅಂದ್ರೆ ಬಿಡ್ತಾರೇನ್ರಿ ಅಂತ ಕಾಲ ಬಂದೈತೆ. ದಯವಿಟ್ಟು ಮೊನ್ನೆ ಮೈನಹಳ್ಳಿ ಒಳಗೆ ಹೇಳ್ತಾರೆ, ಏ ಕಾಂಗ್ರೆಸ್ ಗ್ರಾಮ ಪಂಚಾಯತಿ ಗೆದ್ದಿಬೇಕು, MLA ಈಜಾಗಿ ಗೆಲ್ತೀನಿ ನಾನು ಜನರಲ್ ಆಗ್ಬಿಟ್ರೆ. ಅದನ್ ಬಿಟ್ಬಿಟ್ಟು ಇವ್ರು ಗ್ರಾಮ ಪಂಚಾಯತಿ ಒಳಗೆ ನಾವು ಗೆದ್ದು ಅರ್ಕೊಂಡು ಅಲ್ಲಿ ಮೂರ್ ಮೂರ್ ಸರಿ ಗೆದ್ದಿದೀವಿ. ವೇದಿಕೆ ಮೇಲೆ ಅಣ್ಣ ಎಲ್ಲ ಕಾಂಗ್ರೆಸ್ ಲೀಡರ್ ಕೊಂಡಿರ್ತಾರೆ. ಏನ್ರಿ ಸ್ವಾಮಿ ಹಿಂಗೆ ಅಂದ್ರೆ ನಮ್ಮ ಮೆಂಬರ್ಗಳೆಲ್ಲ ಹಿಂದ್ಕೋಗ್ಬಿಟ್ಟವ್ರೆ. ಅದು ನ್ಯಾಯನ? ಎಲ್ಲಾ ಜಾತಿಯವರು ಸ್ವಾಮಿ, SC ST BCMA ಎಲ್ಲ ಒಬ್ರಿಗೂ ಬಿಡಲ್ಲ. ಇನ್ನು ಜಿಲ್ಲಾ ಪಂಚಾಯತಿ ಎಲ್ಲದೆ ನಿಮ್ ತಾಕತ್ತಿದ್ರೆ ಜಿಲ್ಲಾ ಪಂಚಾಯತಿ ಗೆಲ್ರಿ ನೋಡೋಣ. ನಾವ್ ಎರಡು ಒಂದಾಗಿ ನಾವು ನಾನೇ ಕ್ಯಾಂಡಿಡೇಟ್ ಅನ್ನೋದ್ರ ನಾವು ಕೆಲಸ ಮಾಡಿ ತೋರಿಸಿದ್ವಿ. ಈ ಕೆಣ್ಣವರು 15 ವರ್ಷದ ಹಿಂದೆ ನಾವು MLC election ಮಾಡಿದಂತ ಅನುಭವ ಇವ್ರ ಕೈ ಕೆಳಗೆ ನಮ್ದು ಅನುಭವ ಇದೆ. MLA ಅವ್ರಿಗೂ ಏನಣ್ಣ ಮಾತಿಗೆ ಮುಂಚೆ ಏಯ್ ಬಿಡ್ರಿ, ಆ ಕಾಂಗ್ರೆಸ್ ಮೆಂಬರ್ ಮುಂದೆ ಕರೀತಾರೆ, ಉಪಾಧ್ಯಕ್ಷ ಹಿಂದೆ ಕಟ್ಟವ್ರೆ. ನ್ಯಾಯನ ಇದು? ಹಂಗಾರೆ ನೀವು ಪಕ್ಷ ನೋಡಿ ಓಟ್ ಹಾಕೋರ? ನಮ್ಮಲ್ಲಿ ಗೊಂದಲ ಇತ್ತು, ಸೀಟ್ ಸರಿಯಾದವ್ರು ಕೊಡ್ಲಿಲ್ಲ, ಏನೋ ಗೊಂದಲಗಳಾಯ್ತು, ಅವ್ರಿಗೂ 15 ದಿನ ಮುಂಚೆ ಕೊಟ್ಬಿಟ್ರು. ಅದರಿಂದ ನೀವು ಗೆದ್ರೆ ಹೊರತು ನಿಮ್ಮ ವರ್ಚಸ್ಸಿಂದ ಅಲ್ಲ, ನಿಮ್ಮ ಹಗರಣ ಏನು ಅಂತ ಎಲ್ಲ ಗೊತ್ತದೆ. ಅದರಿಂದ ನಾವು ಕಾಂಟ್ರಾಕ್ಟರ್ ಆದವ್ರಿಗೆ ಇಷ್ಟಿರ್ಬೇಕಾದ್ರೆ ನಾವು ಜನದ ಜೊತೆ ಹೋಟ್ಲು ಲೋಟ ತೊಳೆದು ಬಂದಿರೋರು ನಾವೆಷ್ಟು, ಹೋಟ್ಲು ಮಾಡ್ಕೊಂಡು ಲೋಟ ತೊಳೆದು ಬಂದಿರೋರು ನಾವು. ನಾವು ನಮ್ ಚಂದಾದ ಅನುಭವ ಅದೇ. ದಯವಿಟ್ಟು ಹೇಳ್ತೀವಿ, ಎಚ್ಚರಿಕೆ ಮಾತು. EO ಸಾಹೇಬ್ರೆ, CO ತಕೋ ಹೋಗ್ತೀನಿ ನಾನು. ನೀವು ರೇಖಾಗೆ ಕೇಸ್ ಐತಾವ ಎಮ್ಮನ್ ಮೇಲೆ 3 ತಾವ್ ಇನ್ಚಾರ್ಜ್ ಹಾಕೋರಲ್ರಿ. ಆ ಅಮ್ಮನ್ ಎಲ್ಲಿದ್ಯಮ್ಮ? ತ್ಯಾಮಗಂಡಣ್ಣ, ತ್ಯಾಮಗಂಡವ್ರು ಅಲ್ಲಿಂದ ಫೋನ್ ಮಾಡ್ತಾರೆ. ನಾನು ಮಲ್ಲೇಗಣ ಎಲ್ಲೂ ಇರಲ್ಲ.
ಲೂಟಿ ಹೊಡ್ಕೊಂಡ್ ಕೊಡ್ತಾರಲ್ಲ ಅವ್ರು ಬೇಕು. ಲೂಟಿ ಹೊಡಿತಾರಲ್ಲ ಸರ್ ಅದು PDOಗಳು.
ಅದರಿಂದ ನೀವು ಅಧಿಕಾರಿ, ನಾನು ತಪ್ಪು ಅಂತ ಕೇಳಲ್ಲ, ಯಾಕೆಂದ್ರೆ ನೀವೆಲ್ಲ ಒಳ್ಳೆಯವ್ರೆ. ಇನ್ಸ್ಪೆಕ್ಟರ್ ಫೋನ್ ಮಾಡಿದೆ ನಾನು, ರೂರಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, ಸರ್ ನಮಸ್ಕಾರ ಅಂತ mallaiah ಅಂತ ಕಡಗನ್ನು ಕಟ್ ಮಾಡ್ತಾರೆ. ರೇ ನಾಗರಾಜ್ ಅವರು ಒಂದು ಆದೇಶ ಮಾಡಿದ್ರು, ನನ್ ತಮ್ಮ ತಪ್ಪು ಮಾಡ್ಲಿ ಒದ್ದೋಡಿಗೆ ಹಾಕ್ರಿ ಇನ್ನೋರು. ಅದೇ ಗಂಡಸ್ತಾನ ರೀ, ಅದೇ ಗಂಡಸ್ತಾನ. ಅದನ್ ಬಿಟ್ಟು ನಾನು BJP ಅನ್ಬಿಟ್ಟು ಫೋನ್ ಎತ್ತೀರ ಇದ್ರೆ ನಮ್ಗೆ ಎಷ್ಟು ನೋವಾಗೋದು?